ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ವಿಷಯ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ₹1 ಕೂಡ ಖರ್ಚು ಮಾಡೋದು ಬೇಡ, ಖರ್ಚೇ ಇಲ್ಲದಂತಹ ಎರಡು ಅದ್ಭುತ ಮೆಗಾ ರೆಮಿಡಿಗಳನ್ನ ಹೇಳ್ತೀನಿ. ಈ ವಿಷಯವನ್ನ ಈ ಸಮಾಧಾನವಾಗಿ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ, ತಿಳ್ಕೊಂಡು ಅದನ್ನ ಜನವರಿ 1ನೇ ತಾರೀಕು 2025 ಬುಧವಾರ ಆ ದಿನ ನೀವು ಮಾಡ್ಕೊಂಡಿದ್ದೆ ಆದಲ್ಲಿ ವರ್ಷ ಪೂರ್ತಿ ನಿಮಗೆ ಹಣಕಾಸಿನ ಹರಿವು, ಆರೋಗ್ಯ, ಅದೇ ರೀತಿ ಮನೆಯಲ್ಲಿ ನೆಮ್ಮದಿ ಎಲ್ಲವನ್ನ ಕೊಡುವಂತಹ ಎರಡು ಅತ್ಯದ್ಭುತ ರೆಮಿಡಿಯನ್ನ ಹೇಳ್ತೀನಿ. ಅವುಗಳನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕಪ್ಪ ಅಂತಂದ್ರೆ ನಾವು ನವೆಂಬರ್ ಹಾಗೂ ಡಿಸೆಂಬರ್ ತಿಂಗಳಿನ ಗಿವ್ ಅವೇ ಪ್ರೈಸ್ ಕೊಡೋದಕ್ಕೆ 16 ವೀಕ್ಷಕರುಗಳನ್ನ ಈ ತಿಂಗಳ ಕೊನೆಗೆ ಹೆಸರುಗಳನ್ನ ಘೋಷಣೆ ಮಾಡ್ತಾ ಇದ್ದೀವಿ, ಲಕ್ಕಿ ಡ್ರಾದಲ್ಲಿ ಹಾಕ್ತಾ ಇದ್ದೀವಿ. ನಿಮ್ಮ ಹೆಸರು ಬಂದರೂ ಬರಬಹುದು, ಆದ್ರೆ ಅದಕ್ಕೆ ಈ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಬೇಕು. ಅದೇ ರೀತಿ ವಿಡಿಯೋವನ್ನ ಪೂರ್ತಿ ನೋಡಬೇಕು, ಸ್ಕಿಪ್ ಮಾಡಬಾರ್ದು. ನೋಡಿದ ನಂತರ ನಿಮ್ಮೆಲ್ಲ ಸ್ನೇಹಿತರ ಬಳಗಕ್ಕೆ ಶೇರ್ ಮಾಡಬೇಕು. ಅಂದ್ರೆ ನಿಮ್ಮ ಹೆಸರು ಹೆಚ್ಚು ಬರುವಂತಹ ಸಾಧ್ಯತೆ ಇರುತ್ತೆ. ಬಹುಮಾನ ಗೆಲ್ಲುವಂತಹ ವೀಕ್ಷಕರಿಗೆ 2 ಜನ ಲಕ್ಕಿ ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಮೊಬೈಲ್ ಫೋನ್ ಮತ್ತು ಇನ್ನುಳಿದ 14ರಿಂದ 16 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ನಿಮ್ಮ ಮನೆಗೆ ಬರುತ್ತೆ. ಆ ಮನೆಗೆ ಹೊಸ ವರ್ಷದಲ್ಲಿ ನೋಡಿ, ಹೊಸ ವರ್ಷದಲ್ಲಿ ಹೊಸ ಬಹುಮಾನಗಳು ನಿಮ್ಮ ಮನೆಗೆ ಬರುತ್ತೆ. ಅದೃಷ್ಟವೇ ಕುಲಾಯಿಸುತ್ತೆ ವೀಕ್ಷಕರೇ. ತಡ ಮಾಡಬೇಡಿ, ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋವನ್ನ ಪೂರ್ತಿ ನೋಡಿ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, jeeth media network ವಾಹಿನಿಯನ್ನ. ಅದೇ ರೀತಿ ಬೆಲ್ ಐಕಾನ್ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತಬೇಕು. ಅಂದಾಗ ಮಾತ್ರ ನಮ್ಮ ವಿಡಿಯೋ ಅಪ್ ಆದಾಗ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡೋದು ಬೇಡ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡೋಣ. ವೀಕ್ಷಕರೇ, 2025 ಆಂಗ್ಲ ಕ್ಯಾಲೆಂಡರ್ ಪ್ರಕಾರ ವರ್ಷ ಚೇಂಜ್ ಆಗ್ತಾ ಇದೆ. ನಮಗೆ ಹೆಮ್ಮೆ, ನಮ್ಮ ಹಿಂದೂಗಳಿಗೆ ಹೆಮ್ಮೆಯ ಹಬ್ಬ ಯುಗಾದಿ. ಯುಗಾದಿಗೆ ನಾವು ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ತೀವಿ. ಆದ್ರೂ ಕೂಡ ಈಗಿನ ಒಂದು ಯಾಂತ್ರಿಕ ಒಂದು ರುಟೀನ್, ನಮ್ಮ ಎಲ್ಲಾ ಈಗ ಒಂದು ವಹಿವಾಟು, ವ್ಯಾಪಾರ ಅದೆಲ್ಲವನ್ನ ನೋಡ್ಲಿಕ್ಕಾಗಿ ಆಂಗ್ಲ ಕ್ಯಾಲೆಂಡರ್ನ ಜನವರಿ 1 ಅಂತ ಕನ್ಸಿಡರ್ ಮಾಡ್ತಾರೆ. ಅದು ಚೇಂಜ್ ಆಗುತ್ತೆ. ಹಾಗಾದ್ರೆ ಹೊಸ ವರ್ಷದಲ್ಲಿ ಆಂಗ್ಲ ಕ್ಯಾಲೆಂಡರ್ ಚೇಂಜ್ ಆಗುವಂತ ಹೊಸ ವರ್ಷದಲ್ಲಿ ವರ್ಷ ಪೂರ್ತಿ ಅದೃಷ್ಟ ನಿಮ್ಮ ಕೈ ಹಿಡಿಬೇಕು. ಹೊಸ ವರ್ಷದಲ್ಲಿ ಲಕ್ ಚೇಂಜ್ ಆಗಬೇಕು.
ಸಾಕಷ್ಟು ಹಣ ಹರಿದು ಬರಬೇಕು, ವ್ಯಾಪಾರ ವ್ಯವಹಾರಗಳು ಕೈ ಹಿಡಿಬೇಕು, ಹೀಗೆ ಸಾಕಷ್ಟು ನಮ್ಮ ಕನಸುಗಳಿರುತ್ತೆ. ಅದೆಲ್ಲ ನನಸಾಗಬೇಕು ಅಂತಂದ್ರೆ 2025 ನಿಮಗೆ ಅದೃಷ್ಟ ತಂದು ಕೊಡಬೇಕು ಅಂದ್ರೆ ಈ ಎರಡು ಕೆಲಸ ಮಾಡಿ. ಖರ್ಚೇ ಇಲ್ಲದ ಉಪಾಯ ಹೇಳ್ತೀನಿ. ಯಾವ್ದಪ್ಪ ಅಂದ್ರೆ ಮೊದಲನೆಯದಾಗಿ ಹಸು ಗೋಮಾತೆಗೆ ನಿಮ್ಮ ಕೈಯಾರೆ ಈ ಪದಾರ್ಥವನ್ನ ತಿನ್ನಿಸಿ. ಯಾವ್ದಪ್ಪ ಅಂದ್ರೆ ನೋಡಿ, ಹೊಸ ವರ್ಷ ಶುರುವಾಗ್ತಿರೋದು ಬುಧವಾರ. ಬುಧ ಗ್ರಹದ ಬಣ್ಣ ರಿಪ್ರೆಸೆಂಟ್ ಆಗುವಂತದ್ದು ಹಸಿರು. ಆದ ಕಾರಣ ಗೋಮಾತೆ ಹಸು ಲಭ್ಯ ಇದ್ದಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ ಹಸಿರು ಹುಲ್ಲನ್ನ ಗೋಮಾತೆಗೆ ನಿಮ್ಮ ಕೈಯಾರೆ ತಿನ್ಸೋದ್ರಿಂದ ಜನವರಿ 1, 2025 ಬುಧವಾರ ಬಿದ್ದಿದೆ, ನಿಮ್ಮ ವರ್ಷವೆಲ್ಲ ಬಂಗಾರದಂಗೆ ಆರಾಮಾಗಿ ಸಾಗುತ್ತೆ. ಯಾವ ತೊಂದರೆಗಳು ಬರಲ್ಲ, ಕಷ್ಟಗಳು ವಿಘ್ನಗಳು ಎದುರಾಗ್ತಾ ಇದ್ರೆ ಎಲ್ಲ ಹಿಂದೆ ಸರಿಯುತ್ತೆ. ಈ ಉಪಾಯ ಮಾಡ್ಕೋಬಹುದು ನೀವು. ಇಲ್ಲ ನಮಗೆ ಗೋಮಾತೆ ಅಥವಾ ಹಸು ಅದನ್ನ ತಿನ್ಸೋದಕ್ಕೆ ನಮಗೆ ಇದೆ, ಆದ್ರೆ ಹಸಿರು ಹುಲ್ಲು ಲಭ್ಯ ಇಲ್ಲ ಅನ್ನುವಂಥವ್ರಿಗೆ ಆಲ್ಟರ್ನೇಟಿವ್ ರೆಮಿಡಿ ಹೇಳ್ಕೊಡ್ತೀನಿ. ನೀವು ಹಸಿರು ಹುಲ್ಲು ಅಕಸ್ಮಾತ್ ಸಿಗ್ಲಿಲ್ಲ ಅಂತಂದ್ರೆ ಗೋಮಾತೆಗೆ ಕೈಯಲ್ಲಿ ಈ ತರ ಬೊಗಸೆಯಲ್ಲಿ ಹಿಡ್ಕೊಂಡು ಅಕ್ಕಿ ಮತ್ತು ಬೆಲ್ಲವನ್ನ ಸಣ್ಣಗೆ ಚೂರ್ ಚೂರು ಮಾಡಿ ಅಕ್ಕಿ ಮತ್ತು ಬೆಲ್ಲವನ್ನ ನೀವು ತಿನ್ನಿಸಬಹುದು. ನೀವು ಹಸಿರು ಹುಲ್ಲನ್ನಾದ್ರೂ ತಿನ್ನಿಸಿ ಅಥವಾ ಅಕ್ಕಿ ಬೆಲ್ಲವನ್ನಾದ್ರೂ ತಿನ್ನಿಸಿ, ಗೋಮಾತೆ ತನ್ನ ನಾಲಿಗೆಯಿಂದ ನಿಮ್ಮ ಹಸ್ತಗಳಿಗೆ ಅದನ್ನ ಟಚ್ ಮಾಡಿ ತಿನ್ಬೇಕು. ಯಾವಾಗ ಗೋಮಾತೆಯ ನಾಲಿಗೆ ನಿಮ್ಮ ಹಸ್ತಗಳಿಗೆ ಅದು ಟಚ್ ಆಗುತ್ತೆ, ನಿಮ್ಮ ಮೈಯಲ್ಲಿರುವಂತಹ ಸಮಸ್ತ ದುಷ್ಟ ಗ್ರಹ ಪೀಡೆ ಸಂಕಷ್ಟ ಎಲ್ಲ ನೆಗೆಟಿವಿಟಿಯನ್ನ ಎಳ್ಕೊಂಡ್ಬಿಡುತ್ತೆ. ಆಗ ನೋಡಿ, ನಿಮ್ಮ ಕೈಗೆ ಅಕಸ್ಮಾತ್ ನೀವು ಅದೃಷ್ಟವಂತರೇ, ಆ ಜನವರಿ 1 ಹೊಸ ವರ್ಷದ ದಿನ ಗೋಗ್ರಾಸವನ್ನ ಗೋಮಾತೆಗೆ ಕೊಟ್ರೆ ಅದೇನಾದ್ರೂ ತನ್ನ ನಾಲಿಗೆಯನ್ನ ನಿಮ್ಮ ಕೈಗೆ ಟಚ್ ಮಾಡ್ತು ಅಂದ್ರೆ ನಿಮ್ಮೆಲ್ಲ ಪೀಡೆಗಳು ಪರಿಹಾರ ಆಗುತ್ತೆ. ವರ್ಷ ಪೂರ್ತಿ 2025 ಬಂಗಾರದಂಗಿರುತ್ತೆ. ಇದು ಒಂದು. ಇನ್ನೂ ಒಂದು ಆಲ್ಟರ್ನೇಟಿವ್ ರೆಮಿಡಿ ಹೇಳ್ತೀನಿ. ಇಲ್ಲ ಗುರುಗಳೇ, ನಮಗೆ ಹಸು ಲಭ್ಯ ಇಲ್ಲ, ಗೋಮಾತೆಗೆ ಅವತ್ತು ಗೋಗ್ರಾಸ ಕೊಡೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ನಮ್ಮ ಅಕ್ಕಪಕ್ಕ ಸಿಟಿಯಲ್ಲಿ ಇರ್ತಾರೆ ಪಾಪ, ಹಸುಗಳು ಲಭ್ಯ ಇರೋದಿಲ್ಲ. ಅಂಥವ್ರು ಏನ್ ಮಾಡ್ಬೋದು ಅಂತಂದ್ರೆ, ಬುಧವಾರ ಹೊಸ ವರ್ಷ ಬಂದಿರೋದ್ರಿಂದ ನೀವೇನ್ ಮಾಡ್ಬೇಕು, ಗಣೇಶನಿಗೆ 21 ಗರಿಕೆಯನ್ನ ಸಮರ್ಪಣೆ ಮಾಡಿ. ಯಾಕೆಂದ್ರೆ ನೋಡಿ, ಗರಿಕೆ ಹಸಿರು ಬಣ್ಣದ್ದು. ಅಕಸ್ಮಾತ್ ಗೋಮಾತೆ ಲಭ್ಯ ಇತ್ತು ಅಂದ್ರೆ ಅದಕ್ಕೆ ಹಸಿರು ಹುಲ್ಲನ್ನ ತಿನ್ನಿಸ್ಬೋದು ಅಥವಾ ಅಕ್ಕಿ ಬೆಲ್ಲವನ್ನ ತಿನ್ನಿಸ್ಬೋದು. ಆಗ್ಲಿಲ್ಲ ಅಂದ್ರೆ ಗಣೇಶನ ಒಂದು ಫೋಟೋ ಅಥವಾ ಮೂರ್ತಿಯ ಎದುರುಗಡೆ, ನೀವು ಪ್ರತಿಮೆಯ ಎದುರುಗಡೆ 21 ಗರಿಕೆ ಹುಲ್ಲನ್ನ ಇಟ್ಬಿಟ್ಟು ಗಣೇಶನಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣೇಶ, ಇವತ್ತು ಹೊಸ ವರ್ಷದ ಆರಂಭ ಆಗ್ತಾ ಇದೆ, 365 ದಿವಸವೂ ಕೂಡ 2025 ನನಗೆ ಒಳ್ಳೇದಾಗ್ಲಿ, ನಮ್ಮ ಮನೆಯವ್ರಿಗೆ ಒಳ್ಳೇದಾಗ್ಲಿ, ವರ್ಷ ಪೂರ್ತಿ ಯಾವ ವಿಘ್ನಗಳು ಬರಬಾರ್ದು, ಎಲ್ಲಾ ಸುಸೂತ್ರವಾಗಿ ನಡಿಬೇಕು, ಗರಿಕೆಯನ್ನ ಸಮರ್ಪಣೆ ಮಾಡಿದ್ದೀನಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಗರಿಕೆಯನ್ನ ಏನ್ ಮಾಡಬೇಕು ನೀವು, ಆ 21 ಗರಿಕೆಯನ್ನ ನಿಮ್ಮ ಮನೆ ಎಲ್ಲಾ ಸದಸ್ಯರಿಗೂ 2 3 2 3 ಕೊಟ್ಬಿಡಿ. ಅವ್ರು ತಮ್ಮ ಸ್ಕೂಲ್ ಬ್ಯಾಗಲ್ಲಿ, ಕಾಲೇಜ್ ಬ್ಯಾಗಲ್ಲಿ, ಆಫೀಸ್ ಬ್ಯಾಗಲ್ಲಿ, ಹಣ ಇಡುವ ಸ್ಥಳದಲ್ಲಿ, ಮತ್ತೊಂದು ಕಡೆ ಅವ್ರು ಇಟ್ಕೊಂಡ್ಬಿಡ್ಲಿ. ಸೊ ವರ್ಷ ಪೂರ್ತಿ ಇರಲಿ ಆ ಗರಿಕೆಗಳು, ಒಳ್ಳೇದಾಗತ್ತೆ. ನೆಕ್ಸ್ಟ್ ಇಯರ್ಗೆ ಅದನ್ನ ಗರಿಕೆಗಳನ್ನ ಮತ್ತೆ ನೀವು ಯಾವ್ದಾದ್ರು ಗಿಡದ ಕೆಳಗಡೆ ವಿಸರ್ಜನೆ ಮಾಡ್ಬೋದು. ಇದು ಒಂದನೇ ರೆಮಿಡಿ. ಇನ್ನು ಎರಡನೇ ರೆಮಿಡಿ ಏನಪ್ಪಾ ಅಂದ್ರೆ, ಈ ಮರವನ್ನ ಮುಟ್ಟೋದಕ್ಕೆ ಮರಿಬೇಡಿ. 2025 ಜನವರಿ 1 ಬುಧವಾರ ಈ ಮರವನ್ನ ಮುಟ್ಟಿ ನೀವು ಪ್ರಾರ್ಥನೆ ಮಾಡಿದ್ರೆ ನಿಮಗೆ ಯಾಕೆ ಸೋಲು ಕಾಡುತ್ತೆ, ಯಾಕೆ ಒಂದು ಅಪಜಯ ಎದುರಾಗುತ್ತೆ ನಾನು ನೋಡ್ತೀನಿ. ಅಂತ ಪವರ್ ಆ ಗಿಡದಲ್ಲಿದೆ, ಅದನ್ನ ಹೇಳ್ಕೊಡ್ತೀನಿ ನಿಮ್ಗೆ. ಆ ಗಿಡವನ್ನ ಮುಟ್ಟಿ 2025 ಜನವರಿ 1 ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ನೇರವಾಗಿ ಆ ಗಿಡದ ಹತ್ರ ಬಂದು ಗಿಡದ ಕೆಳಗಡೆ ಗಿಡವನ್ನ ಮುಟ್ಟಿ ನಮಸ್ಕಾರ ಮಾಡಿ ನಿಮ್ಮ ಮನಸ್ಸಿನಲ್ಲಿ ಪ್ರಾರ್ಥನೆ ಹೇಳ್ಕೊಳ್ಳಿ. 2026 ಜನವರಿಗೆ ಮತ್ತೆ ನಾನು LIVE ಮಾಡ್ತೀನಿ. ಒಂದು ವರ್ಷದ ಒಳಗಡೆ ನೀವು ಏನ್ ಕೇಳ್ತೀರಾ ಅದನ್ನ ಬರೆದಿಟ್ಕೊಳ್ಳಿ. ಖಡಾಖಂಡಿತವಾಗಿ ಆ ಮರ ನಿಮಗೆ ಇಷ್ಟಾರ್ಥ ಸಿದ್ಧಿ ಮಾಡಿ ಕೊಡುತ್ತೆ. ಇದರಲ್ಲಿ ಎರಡು ಮಾತಿಲ್ಲ, ಎರಡು ಸಂಶಯನೇ ಬೇಡ. ಆ ಚಮತ್ಕಾರಿ ಮರ ಯಾವುದು ಅಂದ್ರೆ ತುಳಸಿ ಗಿಡ. ನಿಮ್ಮ ಮನೆ ಎದುರುಗಡೆ ಇದೆ. ಬೆಳಗ್ಗೆ ಎದ್ದು ಬಿಟ್ಟು 2025 ಜನವರಿ ಬುಧವಾರ ಎದ್ದು ಬಿಟ್ಟು ಸ್ನಾನ ಮಾಡಿ ದೇವ್ರ ಮನೆಯಲ್ಲಿ ದೀಪ ಬೆಳಗಿ ತುಳಸಿ ಗಿಡದ ಹತ್ರ ಬಂದು ನಮಸ್ಕಾರ ಮಾಡಿ, ಅಮ್ಮ ತುಳಸಿ ಮಾತೆ, ಓಂ ನಮೋ ಭಗವತೆ ವಾಸುದೇವಾಯ, ನನಗೆ ಈ ವರ್ಷ ಪೂರ್ತಿ ಚೆನ್ನಾಗಿರ್ಲಿ, ನನ್ನ ಕೆಲಸ ಎಲ್ಲ ಸಕ್ಸಸ್ ಆಗ್ಲಿ, ನನ್ನ ಸಾಲ ತೀರ್ಲಿ, ಹಣ ಹರಿದು ಬರಲಿ, ಆರೋಗ್ಯ ಚೆನ್ನಾಗಿರ್ಲಿ, ನೀವು ಏನು ಬೇಕೋ ಕೇಳ್ಕೊಳ್ಳಿ. ತುಳಸಿ ಗಿಡವನ್ನ ಮುಟ್ಬಿಟ್ಟು ಅವತ್ತು ನೀವೇನು ಪ್ರಾರ್ಥನೆ ಮಾಡ್ಕೋತೀರಿ, ವರ್ಷ ಪೂರ್ತಿ ನಿಮಗೆ ಜಯ ವಿಜಯ. ಮೂರು ಮುತ್ತಿನಂತ ರೆಮಿಡಿ ಹೇಳ್ತೀನಿ, ಖರ್ಚು ಇಲ್ಲದ ರೆಮಿಡಿ. ಹಸುವಿಗೆ ಹಸಿರು ಹುಲ್ಲು ತಿನ್ನಿಸುವುದು ಅಥವಾ ಅಕ್ಕಿ ಬೆಲ್ಲ ತಿನ್ನಿಸುವಂಥದ್ದು, ಅಥವಾ ಹಸು ಸಿಗ್ಲಿಲ್ಲ ಅಂದ್ರೆ ಗಣೇಶನ ಎದುರಿಗೆ ಗರಿಕೆ ಇಟ್ಟು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು, ಮತ್ತೆ ಇನ್ನೊಂದು ತುಳಸಿ ಗಿಡವನ್ನ ಮುಟ್ಟಿ ನಮಸ್ಕಾರ ಮಾಡಿ ನೀವು ಪ್ರಾರ್ಥನೆಯನ್ನ ಮಾಡಿಕೊಳ್ಳುವಂಥದ್ದು. ಜನವರಿ 1 2025 ಅಟ್ಲೀಸ್ಟ್ ತುಳಸಿ ಗಿಡಕ್ಕೆ ಮುಟ್ಟಿ ನಮಸ್ಕಾರ ಮಾಡಿದಾಗ ಒಂದು 2ರಿಂದ 3 ನಿಮಿಷ ತುಳಸಿ ಗಿಡದ ಹತ್ರ ಕೂತ್ಕೊಳ್ಳಿ. ಕೂತ್ಕೊಂಡ್ಬಿಟ್ಟು ತುಳಸಿ ಗಿಡದಿಂದ ಬರುವಂತಹ ಪವರ್, ಒಂದು ವೈಬ್ರೇಷನ್ ಅನ್ನ ಫೀಲ್ ಮಾಡಿ ನೋಡಿ, ವರ್ಷ ಪೂರ್ತಿ ಎಲ್ಲ ಹೇಗೆ ಚೆನ್ನಾಗಿ ಹೋಗುತ್ತೆ ಅಂತ. ಹೊಸ ವರ್ಷದ ಮುತ್ತಿನಂತ ರೆಮಿಡಿಯನ್ನ ಹೇಳಿದ್ದೀನಿ ನಿಮಗೆ, ಮಾಡ್ಕೊಳ್ಳಿ. ಮತ್ತೆ ನಾಳೆ ಹೊಸ ವರ್ಷಕ್ಕೆ ಸಾಕಷ್ಟು ರೆಮಿಡಿಗಳನ್ನ, ಖರ್ಚು ಇಲ್ಲದ ರೆಮಿಡಿಯನ್ನ ತರ್ತೀನಿ. ಭಗವಂತ ಒಳ್ಳೇದ್ ಮಾಡ್ಲಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನ ನಮ್ಮ ತಂಡ ಆರಂಭ ಮಾಡಿದೆ. ಅದೇನ್ ಸಿಗುತ್ತೆ ಗುರುಗಳೇ ಅಂತ ಹೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬಂದ ತಕ್ಷಣ ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ ಅಜಿನೋಮೋಟೋ, ಆರ್ಟಿಫಿಷಿಯಲ್ ಫುಡ್ ಕಲರ್ ಏನು ಬಳಸೋದಿಲ್ಲ, ಸಾಂಪ್ರದಾಯಿಕವಾಗಿ ಅಡಿಗೆ ಮಾಡ್ತಾರೆ, ಶುಚಿ ರುಚಿಯಾಗಿರುತ್ತೆ. ನೀವು ಆ ಚಾನಲ್ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಊಟ ಮಾಡಿ, ಇಷ್ಟ ಆದ್ರೆ ಅದನ್ನ ಚಾನಲ್ ಅನ್ನ ಪ್ರಸಾರ ಪ್ರಚಾರ ಮಾಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ತಪ್ಪದೇ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ಖರ್ಚು ನೋಡಿ, ಕಷ್ಟ ಬಂದಿದೆ ಅಂತ ಹೇಳಿ ತಲೆ ಮೇಲೆ ಕೈ ಹತ್ಕೊಂಡು ಎದೆಗುಂದಿ ಕೂತ್ಕೋಬೇಡಿ. ಕಷ್ಟ ಸಾಸಿವೆ ಕಾಳಿನಷ್ಟು, ನಮ್ಮ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ಎದೆಗೊಟ್ಟು ಹೊಡೆದುರುಳಿಸೋಣ, ತಲೆ ಎತ್ತಿ ನೋಡೋಣ, ಗೆಲುವು ನಿಮ್ಮದೇ ಆಗತ್ತೆ. ಹೇಳಿ ಎದ್ದೇಳಿ ಸಾಧಿಸಿ. ಜೀವನದಲ್ಲಿ ಕಷ್ಟಗಳನ್ನ ಕೆಳಗಡೆ ಕೆಡವಿ ಹಾಕೋಣ. ನೀವು ಗೆದ್ದೇ ಗೆಲ್ತೀರಾ. ಭಗವಂತನ ಆಶೀರ್ವಾದ ಸದಾ ನಿಮ್ಮೇಲೆ ಇರುತ್ತೆ ಅಂತ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸಿಗ್ತೀನಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋವನ್ನ ಎಲ್ಲರಿಗೂ ಶೇರ್ ಮಾಡಿ, ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳ್ಳೇದಾಗೋದಕ್ಕೆ ಪ್ರೋತ್ಸಾಹ ಕೊಡಿ ವೀಕ್ಷಕರೇ. ನಮಸ್ಕಾರ.